ಪರಶುರಾಮ್ ಪಿಎಸ್ ರವರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಶ್ರದ್ಧಾಂಜಲಿ ಕಾರ್ಯಕ್ರಮ. ಗಂಗಾವತಿ ಗಂಗಾವತಿ ನಗರದ ಕೋರ್ಟ್ ಎದುರುಗಡೆ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಮರಣ ಹೊಂದಿದ ದಿವಂಗತ ಪರಶುರಾಮ್ ಪಿಎಸ್ಐ ಯಾದಗಿರಿಯವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ಪೊಲೀಸ್ ಅಭಿಮಾನಿಗಳ ಸಂಘದ ತಾಲೂಕು ಅಧ್ಯಕ್ಷ ಈಶ್ವರ್ ಛಲವಾದಿ ಮಾತನಾಡಿ, ನಮ್ಮ ಗಂಗಾವತಿ ಜನರಿಗೆ ಬಹಳಷ್ಟು ಒಡನಾಡಿಯಾಗಿದ್ದರು. ಇವರು ಸುಮಾರು ಐದು ಆರು ಸರ್ಕಾರಿ ಹುದ್ದೆ ಗಿಟ್ಟಿಸಿಕೊಂಡ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಪಿಎಸ್ಐ ಆಗಿ ಆಯ್ಕೆಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕಡು ಬಡತನದಲ್ಲಿ ವಿದ್ಯಾಭ್ಯಾಸ ಮಾಡಿದ ಇವರು ಸಾಧನೆಯ ಮೆಟ್ಟಿಲು ಏರಿದರು. ಆದರೆ ನಿನ್ನೆ ಸರ್ಕಾರದ ವರ್ಗಾವಣೆ ದಂಧೆಯಲ್ಲಿ ಸಾವನ್ನಪ್ಪಿದರು. ಇವರ ಕುಟುಂಬಕ್ಕೆ ಕಷ್ಟ ಭರಿಸುವ ಶಕ್ತಿ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಸುನೀಲ್, ರಾಕೇಶ್, ವಿನೋದ್ ಕುಮಾರ್, ರಾಜು, ದಾಮೋದರ್, ಆನಂದ್ ಛಲವಾದಿ, ಪತ್ರಕರ್ತ ಕೆಎಂ ಶರಣಯ್ಯ ಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.